Let's go. Not doing is a medicine. ಏನೂ ಮಾಡದೇ ಇರೋದೇ ಒಂದು ಮೆಡಿಸಿನ್. ಮೆಡಿಸಿನ್ ಅಂದ್ರೆ ಏನು ಮಾತ್ರೆ ತಗೋಬೇಕು ಅಂತಲ್ಲ, ಸುಮ್ಮನೆ ಕುತ್ಕೋಬೇಕು. ನೀವು ಇವತ್ತಿಂದ ಒನ್ ಪ್ರಾಕ್ಟೀಸ್ ಮಾಡ್ರಿ. ಒಬ್ಬ ಚಾಂಪಿಯನ್ ಮೈಂಡ್ ಸೆಟ್ ಇಷ್ಟೇ, ಸುಮ್ಮನೆ ಕುತ್ಕೋಬೇಕು. ಸುಮ್ಮನೆ ಕುತ್ಕೊಂಡು ಭಾಳ ಹೊತ್ತು ಬೇಕಾಗಿಲ್ಲ. ನಾನೇ ನಿಮಗೆ ದೇವ್ರನ್ನ ನೆನ್ಸ್ಕೊಳ್ರಿ, ಜೀಸಸ್ ನೆನ್ಸ್ಕೊಳ್ರಿ, ಅಲ್ಲ ನೆನ್ಸ್ಕೊಳ್ರಿ, ಏನು ಹೇಳಲ್ಲ. ಸುಮ್ಮನೆ ಕಣ್ಣು ಮುಚ್ಕೊಂಡು ಒಂದು ನಿಮಿಷ ಏನು ಥಿಂಕಿಲ್ಲ, ಬ್ಲ್ಯಾಂಕ್ ಬ್ಲ್ಯಾಂಕ್ ಬ್ಲ್ಯಾಂಕ್, ಝೀರೋ, ಶೂನ್ಯ ಸಿದ್ಧಾಂತ ಅನ್ನತ್ತಿದು ವಚನ ಸಾಹಿತ್ಯ. ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಸಾಕು, ಆಟೋಮೆಟಿಕ್ಲಿ ರೀಚಾರ್ಜ್ ಆಗ್ತೀರ ನೀವು. ಎಷ್ಟು ರೀಚಾರ್ಜ್ ಆಗ್ತೀರಾ ಅಂತಂದ್ರೆ ಮತ್ತು ಒಂದು ಗಂಟೆಗೆ ಕೆಲಸ ಮಾಡೋಷ್ಟು. ನೀವೇನು ಹೇಳ್ತೀರಾ, ಸರ್ ಸುಮ್ಮನೆ ಕೂರೋ ಬದಲು ಹಂಗೆ ಒಂದು ಸ್ವಲ್ಪ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡ್ಬಿಟ್ರೆ ಅಂತ. ಮಲ್ಕೊಳ್ಳೋದು ಮೆಡಿಟೇಷನ್ ಅಲ್ಲ. ಭಾಳ ಜನ ಅದು ಕೇಳ್ತಾರೆ, ಸುಮ್ಮನೆ ಕೂರೋ ಬದಲು ಮಲ್ಕೊಂಡೆ ಬಿಡ್ಬೋದಲ್ಲ ಅಂತ. ಪ್ರಜ್ಞಾವಸ್ಥೆಯಲ್ಲಿ ಇರಬೇಕು, ಏನೂ ಮಾಡ್ದಂಗೆ ಇರಬೇಕು. That is called meditation. Zero ಮಾಡಿಬಿಟ್ರೆ ಸಾಕು ನೀವು, ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಪವರ್ ಇದೆ ಅಂತ. ತುಂಬ ಹೊತ್ತೇನು ಹಿಡಿಯಲ್ಲ ಅದಕ್ಕೆ, ಒಂದೇ ನಿಮಿಷ ಹಿಡಿಯೋದು. ಒಂದು ನಿಮಿಷ ನಾ ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಆ ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ತಾ ಹೋಗ್ತೀರಾ. ಒಂದು ನಿಮಿಷ ಬಿಟ್ಟು ಕಂಡುಬಿಡ್ತೀರಾ, ಎಷ್ಟು ರಿಫ್ರೆಶ್ ಆಗ್ತೀರಾ ನೋಡ್ತೀರಾ. That is one medicine. ಇವತ್ತು ಅದೊಂದು ಮೆಡಿಸಿನ್ ಕೊಡೋದಿದೆ, ತಗೊಂಡು ಹೋಗ್ತೀರಾ. Why must read? ಓದ್ಬಿಟ್ಟಿದ್ದೀರಾ ಆಗಲೇ. ಈಗ ನನ್ನ ಪ್ರಕಾರ ಇಲ್ಲಿರೋ ಒಬ್ಬರು ಫೇಲ್ ಆಗಲ್ಲ, ಆಗಬಾರ್ದು, ಆಗೋದಿಲ್ಲ. ರ್ಯಾಂಕ್ ಬರೋರು ಇನ್ನೂ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು. ಯಾಕೆ ಓದಬೇಕು? ನನ್ನ ಮಸ್ಟ್ ಮೊದಲನೇ ಪ್ರಶ್ನೆ. ಎನಿಬಡಿ? ಒಬ್ರು ಕೈ ಎತ್ ಎದ್ದು ನಿಂತ್ಕೊಂಡು ಉತ್ತರ ಕೊಟ್ರಾಯ್ತು. ಹ್ಮ್ ಎಸ್ ಪ್ಲೀಸ್. ಹಾ, ಟು ಗೇನ್ ನಾಲೆಡ್ಜ್, ಜ್ಞಾನಕ್ಕಾಗಿ ನಾನು ಓದುತ್ತಿದ್ದೇನೆ. ಏನ್ ಹೆಸರು? ನೀತು. ನೀನು ಜ್ಞಾನ ಟೆಂತಲ್ಲಿ ಬಂತು, ಪಿ ಯು ಸಿಗೆ ಓದಿ, ಅಲ್ಲೇನಕ್ಕೆ ಓದ್ತೀಯಾ? ಪಿ ಯು ಸಿಗೆ ಹೋದಾಗ ಏನಕ್ಕೆ ಓದ್ತೀಯಾ?
ನಾವು ಅಂದ್ಕೊಂಡಿರೋದನ್ನು ಸಾಧಿಸೋಕ್ಕೆ.
ಮತ್ ನೀ ಇಷ್ಟೊತ್ತರೆಗೂ ಹೇಳಿ ಸುಳ್ಳಾಯ್ತಲ್ಲ. ಇಷ್ಟೊತ್ತರೆಗೂ ಏನು ಹೇಳ್ತೀವಿ? To gain knowledge sir, one lie start. ಆಮೇಲೆ ಹೋಗಿ ಪಿ ಯು ಸಿಗೆ ಹೋದ್ಮೇಲೆ ಅಂದ್ಕೊಂಡಿದ್ದು ಸಾಧಿಸ್ತೀನಿ. ಏನು ಅನ್ಕೊಂಡಿದ್ದು? ಏನು ಅನ್ಕೊಂಡಿದ್ಯಾ?
Doctor, to become doctor,
ಹಾ, to become doctor. ಯಾಕೆ ಡಾಕ್ಟರ್ ಆಗಬೇಕು? Why you become doctor? Tell me. Doctor ಯಾಕೆ ಆಗಬೇಕು ಅಷ್ಟೇ ನನ್ನ ಪ್ರಶ್ನೆ, ಬೇಗ. ಹಾ,
to provide service,
to provide service. Service ಯಾಕೆ ಕೊಡಬೇಕು? ಯಾಕೆ?
to gain personal satisfaction.
Personal satisfaction. Okay, ಇನ್ನೊಂದ್ಸರಿ ಹೆಸರು ಹೇಳ್ರಿ.
Neetu.
Neetu. ನೀನೀಗ ಟೆಂತ್, ಎರಡು ವರ್ಷ ಪಿ ಯು ಸಿ, ಐದೂವರೆ ವರ್ಷ ಎಂ ಬಿ ಬಿ ಎಸ್, ಏಳುವರೆ ವರ್ಷ, ಇನ್ನೆರಡು ವರ್ಷ ಎಮ್ ಡಿ, ಹತ್ತು ವರ್ಷ ಬಿಟ್ಟು ಬರ್ತೀನಿ. ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಆಗಿರ್ಬೇಕು, ಸರ್ಕಾರ ಕೊಡುವ ಒಂದು ಲಕ್ಷ ಸಂಬಳ ತಗೊಂಡು ಸರ್ವಿಸ್ ಮಾಡಬೇಕು. ಮಾಡ್ತೀಯಾ ಇಲ್ವಾ?
Yes sir.
Sure.
Yes sir.
ಆ ದುಡ್ಡಲ್ಲಿ ಕಾರ್ ತಗೊಳಕ್ಕಾಗಲ್ಲ, ಓಕೆನಾ?
ಬೇಡ ಸರ್. ಕಾರ್ ಬೇಡ.
ಆ ದುಡ್ಡಲ್ಲಿ ಬಂಗ್ಲೆ ಕಟ್ಟೋಕ್ಕಾಗಲ್ಲ, ಅದು ಬೇಡ, ನಿಜ.
ಅದು ಬೇಡ.
ಓಕೆ, ಗುಡ್, ಪರವಾಗಿಲ್ಲ, ಒಳ್ಳೆ ಹುಡುಗಿ ಇದ್ದಾಳೆ, ಚಪ್ಪಾಳೆ ಕೊಡ್ರಿ ಹುಡುಗಿ. ಬಟ್ ಈ ನೀತು ಅಂತ ಬಹಳ ಒಳ್ಳೆ ಹುಡುಗಿಯರು ಹುಡುಗರು ಬಹಳ ಜನ ಇರಲ್ಲ. ಬಹಳ ಹುಡುಗರು ನಮ್ಮ ಹುಡುಗರು ಇದಾರಲ್ಲ, ಅವ್ರಿಗೆ ಏನ್ ಆಸೆ ಅಂತ ಅಂದ್ರೆ ಎಷ್ಟು ಸಾಧ್ಯ ಅಷ್ಟು ಬೇಗ ಒಂದು ಐಫೋನ್ ತಗೋಬೇಕು ಅಂತ ಆಸೆ ಇದೆ, ಎಷ್ಟು ಸಾಧ್ಯ ಅಷ್ಟು ಬೇಗ ಒಂದು ಬೈಕ್ ತಗೋಬೇಕು ಆಸೆ ಇದೆ, ಎಷ್ಟು ಸಾಧ್ಯ ಅಷ್ಟು ಬೇಗ ಒಂದು ಕಾರ್ ತಗೋಬೇಕು ಆಸೆ ಇದೆ, ಒಂದ್ ಮನೆ ಕಟ್ಟಬೇಕು ದೊಡ್ಡದು ಅಂತ ಆಸೆ ಇದೆ. ಈ ಆಸೆಗಳು ಎಷ್ಟು ಜನಕ್ಕಿದೆ ಕೈ ಎತ್ರಿ? ಬೈಕು, ಕಾರು, ದುಡ್ಡು, ಬಂಗ್ಲೆ ಇಷ್ಟೇ ಜನಕ್ಕ? Yes, down down. ನೀವು ಒಂದು ಮಟ್ಟದ ಸ್ಕೂಲ್ ಕಾಲೇಜಲ್ಲಿ ಓದ್ತಾ ಇದ್ದೀರಾ, ತುಂಬಾ ಆದರ್ಶಗಳು ಕಲಿಸ್ತಾ ಇದ್ದಾರೆ, ಹಂಗಾಗಿ ತುಂಬಾ ಒಳ್ಳೆ ಆಟಿಟ್ಯೂಡ್ ಇದೆ. I agree, I respect that. But ನಿಮಗೆ ಒಂದು ಸತ್ಯ ಗೊತ್ತಿರಲಿ, ಈ ಜಗತ್ನಲ್ಲಿ ನಿಮ್ಮನ್ನ ಆದರ್ಶಗಳಿಗಿಂತ ಹೆಚ್ಚಾಗಿ ರಪ್ಪಂತ ಎಳ್ಕೊಳ್ಳೋಂಥ ಒಂದು ಪವರ್ ಅಂತ ಅಂದ್ರೆ that is money. ದುಡ್ಡು ಅನ್ನೋದು, ನಾನು ದುಡ್ಡು ಗಳಿಸಕ್ ಓದ್ತೀನಿ ಅನ್ನೋದಕ್ಕೆ ನಾಚಿಕೆ ಪಡುವಂಥದ್ದಿಲ್ಲ. ಯಾಕೆ ನಾಚಿಕೆ ಪಡ್ತಾ ಇದ್ದೀರಾ? I don't understand. Mukesh Ambani ಏನ್ ಕಳ್ಳನಾ? ಥೀಫ್ ಹೌದಾ ಅಲ್ಲ? ಕಳ್ಳರಲ್ಲ ಅವರು. ದುಡ್ಡು ಮಾಡುವುದಕ್ಕೆ ನಾಚಿಕೆ ಪಟ್ಕೊಳ್ಬೇಕಾದ ಅಗತ್ಯ ಇಲ್ಲ. ನಿಮ್ಮ ಹತ್ರ ಹೆಚ್ಚು ದುಡ್ಡು ಬಂತು ಅಂದ್ರೆ, this need to become the best doctor. ಒಂದ್ ತಿಂಗಳಿಗೆ ಐವತ್ತು ಲಕ್ಷ ದುಡ್ಡು ಬಂತು ಅಂದ್ರೆ ಒಂದ್ ತಿಂಗಳಲ್ಲೇ ಮೊಬೈಲು, ಕಾರು ಎಲ್ಲ ಮುಗಿದೋಯ್ತು. ಎರಡನೇ ತಿಂಗಳು ಬಂದ ದುಡ್ಡನ್ನ ಏನ್ ಮಾಡ್ಬೇಕಾಗಿಲ್ಲ, ತರಳು ಬಾಳು ಇದು ಮಟ್ಟಕ್ಕೆ ತಂದು ಕೊಟ್ರೆ ಇಂಥ ಇನ್ನೂ ಸಾವಿರಾರು ಮಕ್ಕಳಿಗೆ ದುಡ್ಡು ಕೊಡ್ತಾರೆ, ಓದಿಸ್ತಾರೆ. ಹಂಗಾಗಿ ದುಡ್ಡು ದುಡಿಯೋದಕ್ಕೆ ನಾಚ್ಕೋಬೇಕಾದ ಅಗತ್ಯ ಇಲ್ಲ. ದುಡ್ಡು ದುಡಿಯೋದೊಂದು ಕ್ರಿಮಿನಲ್ ಆಕ್ಟಿವಿಟಿ ಅಲ್ಲ. ನಿಮಗೆ ಏನ್ ಮಾಡ್ಬಿಟ್ಟಿದ್ದಾರೆ ಇಂಡಿಯಾದ ಪಿಕ್ಚರಲ್ಲಿ, ದುಡ್ಡಿರೋರೆಲ್ಲ ವಿಲನ್ಗಳು, ಏನು ಇಲ್ಲದೆ ಪರೋಟಿ ಹೀರೋ ಆಗ್ಬಿಟ್ಟಿರ್ತಾನೆ, ಅವನು ಅವ್ರ ಮಗಳನ್ನ ಪಟಾಯಿಸ್ತಾನೆ, ನೀವು ಇವನಿಗೆ ಚಪ್ಪಾಳೆ ಹೊಡ್ಕೊಂತ ಕೂತಿರ್ತೀರಾ. ಹಿಂಗ್ ಮಾಡಿ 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 ತೋರಿಸಿ ದುಡ್ಡಿರೋರೆಲ್ಲ ವಿಲನ್ಗಳು, ದುಡ್ಡಿಲ್ದೇ ಇರೋ ಬಡವ್ರು ಮಾತ್ರ ಒಳ್ಳೆಯವರು ಅನ್ನೋ ಫೀಲ್ ನಿಮ್ ತಲೆಯಲ್ಲಿ ತುಂಬಿದ್ದಾರೆ. ಬಟ್ ಬಡತನದ ಸಮಸ್ಯೆ ನಿಮಗೆ ಗೊತ್ತಿಲ್ಲ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ರೆ ಅಮ್ಮನಿಗೆ ಹಾರ್ಟ್ ಆಪರೇಷನ್ ಇದೆ, ಮೂರು ಲಕ್ಷ ದುಡ್ಡು ಬೇಕು ಅಂತಂದ್ರೆ ನಿಮ್ಮ ಬಡತನದ ಸೆಂಟಿಮೆಂಟ್ ಅಲ್ಲಿ ಕ್ರಿಯೇಟ್ ಆಗ ಹೆಲ್ಪ್ ಮಾಡಲ್ಲ. ಅಮ್ಮನ್ ಕಳ್ಕೊತೀರಾ, ಅಪ್ಪನ್ ಕಳ್ಕೊತೀರಾ, ಅವನ್ನೆಲ್ಲ ಕಾಪಾಡ್ಕೋಬೇಕು ಅಂದ್ರೆ ಏನ್ ಬೇಕು? ಮನಿ ಬೇಕು. ಮನಿ ಸಂಪಾದಿಸೋಕೆ ನಾಚ್ಕೊಳ್ಳೋಂಥ ಆಟಿಟ್ಯೂಡ್ ಬಿಡ್ರಿ. ನಾನು ದುಡಿತೀನಿ ಅನ್ನೋದಕ್ಕೆ ನಾಚ್ಕೊಳ್ಳೋ ಆಟಿಟ್ಯೂಡ್ ಬಿಡ್ರಿ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋದಕ್ಕೆ ನಾಚ್ಕೊಳ್ಳೋ ಆಟಿಟ್ಯೂಡ್ ಬಿಡ್ರಿ. ದುಡ್ಡು ಅನ್ನೋದು not A crime, ಅದು ನಿಮ್ಮ ತಲೆಯಲ್ಲಿರ್ಲಿ.
ಈ ದೇಶನ ನಡೆಸ್ತಾ ಇರೋದು ಸಾಮಾನ್ಯ ಜನರ ಜೊತೆಗೆ ದೊಡ್ಡ ದೊಡ್ಡ ಶ್ರೀಮಂತರುಗಳೇ. ಒಂದು ಸರಿ ಟ್ಯಾಕ್ಸ್ ಕಟ್ಟಿದ್ರೆ ಎಷ್ಟು ಟ್ಯಾಕ್ಸ್ ಕಟ್ತಾರೆ ಗೊತ್ತಾ ಅವರು? ಲಕ್ಷ ಕೋಟಿ, ತೌಸಂಡ್ ಕ್ರೋರ್, ಸಾವಿರ ಕೋಟಿ ಟ್ಯಾಕ್ಸ್ ಕಟ್ತಾರೆ. ಆ ಸಾವಿರ ಕೋಟಿ ದುಡ್ಡಿಂದನೇ ಬೆಂಗಳೂರು ಮೈ ಚಿತ್ರದುರ್ಗಕ್ಕೆ ಹೈವೇ ರೋಡ್ ಆಗುತ್ತೆ, ಇಲ್ಲೊಂದು ಹಾಸ್ಪಿಟ್ಲು ಬರುತ್ತೆ, ಇನ್ನೊಂದೇನೋ ಆಗುತ್ತೆ, ಇದೊಂದು ಬಂಗ್ಲೆ ಕಟ್ಟಿದ್ದಾರೆ, ಇಲ್ಲಿ ದೊಡ್ಡದಾದ ಬಿಲ್ಡಿಂಗ್ ಕಟ್ಟಿದ್ದಾರೆ, ಇಲ್ಲಿ ತರಳು ಬಾಳು ಅಂತ ಅಂದ್ರೆ ಅದು ಬಡತನದ ದುಡ್ಡಿಂದ ಬಂದಿರೋದೇ ಅಂತ ಅಲ್ಲ, ಶ್ರೀಮಂತಿಕೆಯಿಂದನೂ ಬಂದಿರುತ್ತೆ. ಯಾರು ಶ್ರೀಮಂತರಾಗ್ಬೇಕು? ಯಾರಾಗ್ಬೇಕು? ನಾನಾಗ್ಬೇಕು, ನಾವು ಅಲ್ಲ. ಪ್ರತಿಯೊಬ್ಬರಿಗೂ ಶ್ರೀಮಂತರಾಗುವ ಹಕ್ಕು ಇದೆ, ನಿಮ್ ತಲೆಯಲ್ಲಿರ್ಲಿ. ನೀವು ಚೆನ್ನಾಗಿ ಓದಿದ್ರೆ ಎಷ್ಟು ಬೇಕಾದ್ರೂ ಬಾಚ್ಕೋಬೋದು. ಪ್ಲೀಸ್ ಇಡೋ ನೀತು, ನಿಂಗೇನು ಹರ್ಟ್ ಮಾಡಿಲ್ಲ ಅನ್ಕೋತೀನಿ ನಾನು.